ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡದ ಟಾಪ್ 30. ನಾನು ನಾಗೇಂದ್ರ ಬಾಬು, ನನ್ನೊಂದಿಗೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಕೂಡ ಜಾಯ್ನ್ ಆಗಿದ್ದಾರೆ. ಟಾಪ್ 30 ಸುದ್ದಿಗಳತ್ತ ಗಮನ ಹರಿಸೋಣ. ಅದಕ್ಕಿಂತ ಮುಂಚೆ ಈ ಕ್ಷಣ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿನ್ನೆ ಮತದಾನ ಆಗಿದೆ, ಒಂದು ರಾತ್ರಿ ಕಳೆದಿಲ್ಲ, ಆಗ್ಲೇ CP Yogeshwar ಅವ್ರಿಗೆ ಸೋಲಿನ ಭೀತಿ ಎದುರಾಗೋಯ್ತಾ? Channapatna ದಲ್ಲಿ CP Yogeshwarಗೆ ಮುಳ್ಳಾಯ್ತಾ? ಜಮೀರ್ ಅಹಮದ್ ಖಾನ್ ಅವರ ಒಂದು ಹೇಳಿಕೆ, ಜಮೀರ್ ಅಹಮದ್ ಅವರ ಮಾತಿನಿಂದ CP Yogeshwar ಅವರ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಬಿತ್ತ, ಡ್ಯಾಮೇಜ್ ಆಗಿದೆ ಅಂತ CP Yogeshwar ಅವರು ಹೇಳಿದ್ದಾರೆ. ಆ ಮೂಲಕ ಸೋಲಿನ ಭೀತಿ ಈಗ ಅವರಲ್ಲಿ ಕಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ.
Channapatna ಉಪಚುನಾವಣೆಯ ಕದನದಲ್ಲಿ ಈಗಾಗಲೇ ಕೂಡ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಈಗೇನಿದ್ರೂ ಕೂಡ ಅಭ್ಯರ್ಥಿಗಳು ಸೋಲು ಗೆಲುವಿನ ಲೆಕ್ಕಾಚಾರವನ್ನ ತಮ್ಮ ಮುಖಂಡರ ಮುಖಾಂತರವಾಗಿ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ CP Yogeshwar ಅವರು ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಚುನಾವಣೆ ಮುಗಿದಿದೆ, ಹೇಗಿದೆ ಸರ್ ಕಾನ್ಫಿಡೆನ್ಸ್?
ನಾವೇನು ಕಾನ್ಫಿಡೆಂಟಾಗಿದ್ದೀವಿ, ಆ ಥರ ಏನು ಹತಾಶೆ ಏನಿಲ್ಲ. ಹೋರಾಟ ಉಪಚುನಾವಣೆ ಅಂದಮೇಲೆ ಅಷ್ಟು ಸುಲಭವಾಗಿ ಯಾರೋ ಒಬ್ಬರು ಗೆದ್ದು ಬಿಡ್ತಾರೆ, ಯಾರೋ ಒಬ್ಬರು ಸೋತು ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಮಬಲದ ಹೋರಾಟ ಇರ್ತದೆ. ಈ ಚುನಾವಣೆಯೂ ಹಾಗೆ ಆಗಿದೆ. ಒಂದು ಸಾಂಪ್ರದಾಯಿಕವಾಗಿ ಇದು ಹೇಳಿ ಕೇಳಿ ಹಳೆ ಮೈಸೂರು ಭಾಗ JDSನ ಒಂದು ಭದ್ರಕೋಟೆ. ಭದ್ರಕೋಟೆ ಅಂತ ಪ್ರೂವ್ ಮಾಡಲಿಕ್ಕೆ ಮೊನ್ನೆ ಪಾರ್ಲಿಮೆಂಟಲ್ಲಿ ಇಲ್ಲಿ ರಾಜೀನಾಮೆ ಕೊಟ್ಟಂಥ ಹೋದಂಥ ಕುಮಾರಸ್ವಾಮಿ ಅವರು ಏನೂ ಇಲ್ಲದೆ ನಿರಾಶಯವಾಗಿ ಮಂಡ್ಯದಲ್ಲಿ ಗೆಲ್ತಾರೆ. ಇಲ್ಲೂ ಕೂಡ 2 ಬಾರಿ ಬಂದು ಗೆದ್ದಾಗಲೂ ಕೂಡ ಅವ್ರು ಏನು ಎಲ್ಲೂ ಪ್ರಚಾರಕ್ಕೆ ಬರಲ್ಲ. ಬಸ್ ಸ್ಟ್ಯಾಂಡಲ್ಲಿ ಬಂದು ಕೈ ಬೀಸಿ ಅರ್ಜಿ ಹಾಕಿ ಹೋಗ್ತಾರೆ, 2 ಸಾರಿ ಗೆಲ್ತಾರೆ. ಅವ್ರದ್ದೇ ವಂಶದ ಕುಡಿ ಅವ್ರ ಮಗ ನಿಂತಿದ್ದಾರೆ ಈಗ, nikhil kumaraswamy. ಆ ತಂದೆ ಕುಮಾರಸ್ವಾಮಿಯವರ ವರ್ಚಸ್ಸು, ಆಶೀರ್ವಾದ, ಅವರು ಸೆಂಟ್ರಲ್ ಮಂತ್ರಿ ಆಗಿದ್ದಾರೆ. ಅದಕ್ಕಿಂತ ಅವ್ರ ತಾತ ಒಂದು ಪ್ರಾದೇಶಿಕ ಪಕ್ಷದ ಪಿತಾಮಹರವರು. ದೇವೇಗೌಡರು ಅನ್ನೋದು ಇನ್ನೂ ಜೀವಂತವಾದಂಥ ದೈತ್ಯ ಶಕ್ತಿ ನಮ್ಮ ಸಮಾಜದಲ್ಲಿ. ಅವರಿಬ್ಬರು ಇನ್ನೂ ಪ್ರಬಲವಾಗಿರಿ ಒಬ್ಬ ಮೊಮ್ಮಗನ್ನ ಗೆಲ್ಸ್ಕೋಬೇಕು ಅಂತ ಹಠ ತೊಟ್ಟಾಗ ದೇವೇಗೌಡರು ತೊಡೆ ತಟ್ಟಿ ಅವರ ಈ ಇಳಿ ವಯಸ್ಸಿನಲ್ಲೂ ಗ್ರಾಮ ಪಂಚಾಯತಿಗಳ ಮಟ್ಟಕ್ಕೆ ಬಂದು ಚುನಾವಣೆ ಮಾಡಿದ್ದಾರೆ. ಮತ್ತು ಅವರು ಪ್ರಮಾಣ ಇದು ಅದು ಮಾಡಿದ್ದಾರೆ, ಏನು ನಾನು ಮೊಮ್ಮಗನ ಗೆಲ್ಸ್ಕೊಂಡೇ ಹೋಗ್ತೀನಿ ಅಂತೇಳಿ ಅವ್ರು ಹೋರಾಟ ಮಾಡಿದ್ದಾರೆ. ಹಂಗಾಗಿ ಬಹುತೇಕ ಒಕ್ಕಲಿಗ ಸಮುದಾಯ ಇರೋದ್ ಕಡೆ ಸ್ವಲ್ಪ ಅವ್ರ ಕಡೆ ಒಲವು ಜಾಸ್ತಿ ಇರ್ಬೋದು. ನೋಡಬೇಕು, ನಮಗೂ ಸರ್ಕಾರ ಇದೆ, ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ವರ್ಚಸ್ಸು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2 ಸಾರಿ ಬಂದಿದ್ದರು ಕ್ಷೇತ್ರಕ್ಕೆ, DK Shivakumar ಅವರು 2 ಸಾರಿ ಬಂದಿದ್ದರು, 2 ದಿವಸ ಬಂದಿದ್ದರು, ಅವರು ಕೂಡ ಪ್ರಚಾರ ಮಾಡಿದ್ದಾರೆ. ಮತ್ತು DK Suresh ಅವ್ರ ಟೀಮೆಲ್ಲ ಕೆಲಸ ಮಾಡಿದೆ. ಸಮಬಲದ ಹೋರಾಟ ನೋಡೋಣ.
ಸರ್, ನೀವು ಒಕ್ಕಲಿಗರು, DK Shivakumar, DK Suresh ಅವರು, ನಿಮ್ಮ ಜೊತೆಗಿರುವಂಥ ಬಹುತೇಕ ನಾಯಕರುಗಳು ಒಕ್ಕಲಿಗ ನಾಯಕರಿದ್ರು ಕೂಡ ಆ ಒಕ್ಕಲಿಗ ಮತಗಳನ್ನು ಸೆಳೆಯುವಲ್ಲಿ ಎಲ್ಲಿ ವಿಫಲವಾಗಿದ್ರಿ ನೀವು ಅಂತ?
ಇನ್ನೂ ರಾಜ್ಯದ ಒಕ್ಕಲಿಗ ಸಮುದಾಯ ಇನ್ನೂ ದೇವೇಗೌಡರಿಂದ ಆಚೆ ಬಂದಿಲ್ಲ. ಯಾರು ಏನೇ ಹೇಳಿದ್ರು ಕೂಡ ಇನ್ನೂ ದೇವೇಗೌಡರೇ ನಮ್ಮ ಸಮುದಾಯದ ನಾಯಕರು ಅನ್ನೋ ಥರ ಬಿಂಬಿತ ಇದೆ. ಹಾಗಾಗಿ ಅದಕ್ಕೆ ನಿದರ್ಶನ ಕೂಡ ಇದೆ. ಏನೋ ಕ್ಷೇತ್ರಕ್ಕೆ ಕೆಲಸ ಮಾಡದೆ ಕುಮಾರಸ್ವಾಮಿ ಇಲ್ಲಿ ಬಂದು ಅರ್ಜಿ ಹಾಕಿದ್ರೆ ಗೆಲ್ಲುತ್ತೆ ಅಂದರೆ ಅದೇ ಕಾರಣ. ಮಂಡ್ಯದಲ್ಲೋಗಿ ಮೊನ್ನೆ ಪಾರ್ಲಿಮೆಂಟ್ ಗೆಲ್ತಾರೆ ಅನ್ನೋದಕ್ಕೂ ಅದೇ ಕಾರಣ. ನಾವು ಸಮುದಾಯ ಒಂದೇ ಆಗಿರ್ಬೋದು, ಅವರು ಅದನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅವ್ರ ನಾಯಕರು ಅಂತೇಳಿ. ನಮ್ಮ ಕಾಲಾವಕಾಶ ಬೇಕಾಗುತ್ತೆ ಈ ಭಾಗದಲ್ಲಿ ಅದನ್ನು ಅಳಿಸ್ಬೇಕಾದ್ರೆ. ಈ ಚುನಾವಣೆ ನಿಜವಾದಂಥ ಪೈಪೋಟಿ ಇರ್ತಕ್ಕಂಥ ಚುನಾವಣೆ. ಅವರೆಲ್ಲ ಶಕ್ತಿನೂ ಕೂಡ ಕ್ರೋಢೀಕರಿಸಿ ಖುದ್ದು ದೇವೇಗೌಡರು ಕುಟುಂಬ, ಅವ್ರ ಮಗ, ಅವ್ರ ಪಾರ್ಟಿ ಮತ್ತು ಹಳೆ ಮೈಸೂರು ಭಾಗದ ಎಲ್ಲ ಪ್ರಬಲ ನಾಯಕರು, ಸಮುದಾಯ ಮನೆ ಮನೆಗೆ ಊರೂರಿಗೆ ಸೇರಿಕೊಂಡು ನೂರು ನೂರು ಜನ, ಸಾವಿರ ಸಾವಿರ ಜನ ಬಂದು ಚುನಾವಣೆ ಮಾಡಿದ್ದಾರೆ. ಅದು ಒಂದು ಕಡೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ನಾಯಕರು ನಮ್ಮವರು ಕೂಡ ಬಂದು ಚುನಾವಣೆ ಮಾಡಿದ್ದಾರೆ. ಭಾಳಷ್ಟು ಜನ ಕಾರ್ಯಕರ್ತರು, ಮುಖಂಡರು ಚುನಾವಣೆ ಮಾಡಿದ್ದಾರೆ. ಸಮಬಲದ ಹೋರಾಟ, ರಿಸಲ್ಟ್ ಏನು ಬೇಕಾದ್ರೂ ಆಗ್ಬೋದು.
ಸರ್, ಪ್ರಮುಖವಾಗಿ ಈಗ ಸಿದ್ದರಾಮಯ್ಯನವರು ಕೂಡ ಪ್ರಚಾರಕ್ಕೆ ಬಂದಿದ್ರು, ನಿಮ್ಮ ನಾಯಕರು ಕೂಡ ಪ್ರಚಾರ ಭಾಗ ಸಾಕಷ್ಟು ನಾಯಕರು ಬಂದಿದ್ದಾರೆ. ಆದರೆ NDA ಪರವಾಗಿಯೂ ಕೂಡ ಸಾಕಷ್ಟು ನಾಯಕರು ಬಂದಿದ್ರು. ಅದು ನಿಮಗೆ ಏನಾದರೂ ಹಿನ್ನಡೆ ತರುತ್ತಾ?
ನಾನು ಈ ಭಾಗದಲ್ಲಿ BJPನ ಕಟ್ಟಲಿಕ್ಕೆ, BJP ಬೆಳೀಲಿಕ್ಕೆ ಭಾಳ ಕೆಲಸ ಮಾಡಿದ್ದೆ. 15 ವರ್ಷ ಹೋರಾಟ ಮಾಡಿದ್ದೆ, ನಾನು ಭಾಳ ಸ್ಯಾಕ್ರಿಫೈಸ್ ಮಾಡಿದ್ದೆ. BJPನೂ ಒಂದಷ್ಟು ಪ್ರಬಲವಾಗಿ ಈ ಭಾಗದಲ್ಲಿ ಇವತ್ತು ಬೆಳೆದಿದೆ. ಪುನಃ ಇಮಿಡಿಯೇಟ್ ಪಕ್ಷಾಂತರ ಮಾಡಿ ಈಗ ಕಾಂಗ್ರೆಸ್ ಬಂದು ನಿಂತಿರೋದು ಸ್ವಲ್ಪ ಜನಗಳಿಗೆ ಕನ್ಫ್ಯೂಷನ್ ಇದೆ, ಆತಂಕ ಇದೆ. ಕಾಂಗ್ರೆಸ್ಸು ಒಂದಷ್ಟು ಏನು BJP ನಾಯಕರು ಪ್ರಬಲ ಭಾಳ ಈ ಕಡೆ ಬಂದು ಪ್ರಚಾರ ಮಾಡಿದ್ದಾರೆ. ನಾನು ನೋಡಿದೆ, ಯಡಿಯೂರಪ್ಪನವರು ಭಾಳ ಜನ ನಾಯಕರು ಬಂದಿದ್ದರು, ಸೋಮಣ್ಣವರು ಕೇಂದ್ರದ ಮಂತ್ರಿಗಳು ಮಾಡಿದ್ರು. ಜೊತೆಗೆ ನಮ್ಮ ಪಕ್ಷದವರು ಬಂದರು. ನೋಡಬೇಕು, ಎಲ್ಲ ಕಡೆ ಹೋರಾಟ ಇದೆ. ನನಗೆ ಯಾರು ಎಲ್ಲಿ ಬಂದರು ಎಲ್ಲೋದಕ್ಕಿಂತ ದೊಡ್ಡ ಇದೊಂದು ರೀತಿಯ ಕುರುಕ್ಷೇತ್ರ ಇದ್ದ ಥರ ನಡೆದಿದೆ. ಪ್ರತಿ ಬೂತಲ್ಲೂ ಕೂಡ ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀವಿ. ನೋಡೋಣ ಏನಾಗುತ್ತೆ.
ಸರ್, ಜಮೀರ್ ಅಹಮದ್ ಅವರ ಭಾಷಣ ಏನಿದೆ ಅದು ಸಾಕಷ್ಟು ಜನರನ್ನ ಕೆಳಿಸ್ತು, ಒಕ್ಕಲಿಗರನ್ನ ಕೆಳಿಸ್ತು, ಹಿಂದೂ ಮತಗಳು ಡಿವೈಡ್ ಆಯಿತು ಅಂತ ಅನ್ನುವಂಥ ಮಾತುಗಳಿದೆ. ಅದನ್ನ ತಾವು ಒಪ್ಕೋತೀರಾ ಸರ್?
ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಯಾರು JDSನ ಭಾಳಷ್ಟು ಜನ ಯುವಕರು ನನ್ನ ಮೇಲೆ ಪ್ರಭಾವಿತರಾಗಿ ನನಗೆ ಓಟ್ ಹಾಕಬೇಕು ಅಂತ ಇದ್ದರು, ಅವರು ಸ್ವಲ್ಪ ಘಾಸಿಗೆ ಒಳಗಾಗಿದ್ದಾರೆ, ಒಂದಷ್ಟು ಪರ್ಸೆಂಟೇಜು ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಏನೇನಾಗಿದೆ ಅಂತ ಗೊತ್ತಾಗಲ್ಲ.
ಸರ್, ಪ್ರಮುಖವಾಗಿ ಅವರು ಜಮೀರ್ ಅಹಮದ್ ಅವರು ಈ ಒಂದು ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಬರಲ್ಲ ಅಂತನ್ನುವಂತಹ ಮಾತುಗಳಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಬಂದರು. ಏನೋ ನಿಮ್ಮಲ್ಲೇ ಕೂಡ ಆ ರೀತಿಯಾದಂಥ ತಂತ್ರಗಾರಿಕೆ ನಡೆದಿದೆ ಯೋಗೇಶ್ವರನ್ನ ಸೋಲ್ಸೋಕೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅನ್ನುವಂಥ ಮಾತಿದೆ ಸರ್.
ಕಾಂಗ್ರೆಸ್ ಪಕ್ಷ ಪ್ರಾಮಾಣಿಕವಾಗಿ ನನ್ನ ಗೆಲ್ಲಿಸ್ತಕ್ಕಂಥ ಎಲ್ಲ ಪ್ರಯತ್ನನ ಮಾಡಿದೆ. ಆ ಥರ ಒಳಸಂಚು ಉಪಚುನಾವಣೆಗಳಲ್ಲಿ ನಡೆಯಲ್ಲ. ಜಮೀರ್ ಅವರು ಕೂಡ ಭಾಳಷ್ಟು ಮತಗಳನ್ನು ಕ್ರೋಢೀಕರಣ ಮಾಡೋ ಪ್ರಯತ್ನದಲ್ಲಿ ಮಾಡಿದ್ದಾರೆ. ಅವ್ರ ಮಾತಿನ ರಭಸದಲ್ಲಿ ಒಂದಷ್ಟು ಹಳೆಯ ಸ್ನೇಹ ವಿಶ್ವಾಸಕ್ಕೆ ಮಾತಾಡಿರ್ಬೋದು. ಅದು ಮಾಧ್ಯಮಗಳು ಅದನ್ನು ಪ್ರಮುಖವಾಗಿ ಅದನ್ನು ಪ್ರಚಾರ ಮಾಡಿ ರಾಜ್ಯದಲ್ಲಿ ಅದನ್ನು ದೊಡ್ಡ ಸುದ್ದಿ ಮಾಡಿ ಮತದಾರರ ಮೇಲೆ ಪ್ರಭಾವ ಬೀರ್ತಕ್ಕಂಥ ವಿಶ್ಲೇಷಣೆ ಕೂಡ ಮಾಡಿಬಿಟ್ಟು ಭಾಳ ಜನ ನಾನು ಸುದ್ದಿ ವಿಶ್ಲೇಷಣೆ ಮಾಡೋರು ಕೂಡ ಹೇಳಿದ್ರು ಅದ್ರ ಬಗ್ಗೆ, ಸೋಲಿಸಿ ಅವ್ರನ್ನ, ಯಾರು ಜಮೀರ್ ವಿರುದ್ಧ ಹೇಳಿಕೆ ಕೊಟ್ಟವ್ರನ್ನ ಸೋಲಿಸ್ಬೇಕು ಮತದಾರರು ಅಂತ. ನೋಡೋಣ, ರಿಸಲ್ಟ್ ಬರುತ್ತಲ್ಲ ನೋಡೋಣ.
ಸರ್, ಪ್ರಮುಖವಾಗಿ ಆ ಒಂದು ಹೇಳಿಕೆಯನ್ನು ಹೊರತುಪಡಿಸಿದ್ರೆ ಅಲ್ಪಸಂಖ್ಯಾತ ಮತಗಳು ಕೂಡ ತಮಗೆ ಕ್ರೋಢೀಕರಣವಾಗುತ್ತೆ. ಆದರೂ ಸಹ ತಾವು ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಮುಂಚಿತವಾಗಿ ಸೋಲನ್ನು ಒಪ್ಕೊಂಡಂಗಿದೆ ಯೋಗೇಶ್ವರ್ ಅವರು.
ಇಲ್ಲ, ಆ ಥರ ನಾನು ಯಾವುದೇ ದುರುದ್ದೇಶ ಉಟ್ಕೊಂಡು ಸೋಲು ಒಪ್ಕೋತಾ ಇಲ್ಲ. ಸಮಬಲದ ಹೋರಾಟ ಇದೆ. ಒಂದು ಸಮುದಾಯದ ಮತಗಳಿಂದ ಚುನಾವಣೆ ಗೆಲ್ಲೋಕ್ಕಾಗಲ್ಲ. ಮೇಜರ್ ಕಮ್ಯುನಿಟಿ ಇಲ್ಲಿ ಒಕ್ಕಲಿಗ ಕಮ್ಯುನಿಟಿ, ಒಕ್ಕಲಿಗ ಮತಗಳೇ ನಿರ್ಣಾಯಕ ಇಲ್ಲಿ. ಬೇರೆ ಸಮುದಾಯ ಮತ ಇಲ್ಲದೆ ಹೋದರೂ ಕೆಲವು ಸಾರಿ ಒಕ್ಕಲಿಗ ಸಮುದಾಯ ಮತ ಇಟ್ಕೊಂಡೇ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಹಾಗಾಗಿ ನನಗೆ ಸಮಾಧಾನ ಇದೆ. ಈ ಸಾರಿ ಭಾಳ ಮೈನಾರಿಟಿ ಓಟ್ಗಳು ಬಂದಿದೆ ನಮಗೆ. ನೋಡಬೇಕು ಲೆಕ್ಕಾಚಾರಗಳು ಏನೇನಾಗತ್ತೆ ಅಂತ.
ಎಲ್ಲೋ ಒಂದು ಕಡೆ ಅನಿಸುತ್ತಾ ಸರ್, ನಾನು NDA ಭಾಗವಾಗಿಯೇ ಕೂಡ ಇರಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬಾರ್ದಾಗಿತ್ತು, ಅಥವಾ JDS ಇಂದ ಟಿಕೆಟ್ ಕೊಡ್ತೀವಿ ಅಂತ ಅನ್ನುವಂಥ ಮಾತುಗಳೇನಿತ್ತು, ಆ ಥರ ಇದ್ದರೆ JDS ಇಂದನೇ ಸ್ಪರ್ಧೆ ಮಾಡಬೇಕಾಗಿತ್ತು, ಆ ಥರದ್ದೇನಾದ್ರು ಅನಿಸಿದೆಯಾ ಸರ್?
ಇಲ್ಲ, ನನಗೆ ನನ್ನ ರಾಜಕೀಯ ತೀರ್ಮಾನ ಅನಿವಾರ್ಯ ಆಯಿತು. ನನ್ನ ಮಾತೃಪಕ್ಷ ಕಾಂಗ್ರೆಸ್ ಬಂದದ್ದು ನನಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ಲ, ಸರಿ ಇದೆ ನನ್ನ ನಿರ್ಣಯ. ಬಟ್ ಇದೊಂದೇ ದಾರಿ ಇದ್ದದ್ದು ನನಗೆ, ಲಾಸ್ಟ್ ಆಪ್ಷನ್ನು. ಅವ್ರು ನನಗೆ ನಂಬಿಸಿ ಕೊನೆಗಳಿಗೆಯಲ್ಲಿ ಅವರು ನನ್ನನ್ನು ತ್ರಿಶಂಕು ಇದರಲ್ಲಿ ಇಡ್ತಾಯಿದ್ರು. ಹಾಗಾಗಿ ನನ್ನ ನಿರ್ಣಯ ಸರಿ ಇದೆ. ನನಗೇನು ಆ ಥರ ತಪ್ಪು ಭಾವನೆ ಇಲ್ಲ. ಕಾಂಗ್ರೆಸ್ ಬಂದು ನಾನು ಒಳ್ಳೆ ಕೆಲಸನೇ ಮಾಡಿದ್ದೀನಿ.
ಸರ್, ಕೊನೆಯದಾಗಿ ಕೇಳ್ತೀನಿ ಸರ್, ಈಗ ಕಾಂಗ್ರೆಸ್ಗೂ ಜೊತೆಗೆ ಮೈತ್ರಿ ಪಕ್ಷ, ನೀವು ರಿಸಲ್ಟನ್ನು ಎಷ್ಟು ಪರ್ಸೆಂಟ್ ಕೊಡ್ತೀರಿ ಸರ್?
ಅದು ಎರಡು ಪಕ್ಷಗಳು, JDS ಮತ್ತು BJP. ಇಲ್ಲಿ ನಂದು ಮತ್ತು ಕಾಂಗ್ರೆಸ್ಸು ಎರಡೂ ಸಮಬಲ ಇದೆ. ಈಗೂ ಆಗ್ಬೋದು, ಆಗು ಆಗ್ಬೋದು.
50-50 ಅಂತೀರಾ?
50-50.
Thank you sir. ಇದಿಷ್ಟು ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ CP Yogeshwar ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಮಹದೇವಸ್ವಾಮಿ ಕರುಣೆಗಾಲ, Republic Kannada, ರಾಮನಗರ.